ಸರ್, ಈ ಜಾಗದ ವಿಶೇಷತೆ ಏನು? ಅಮ್, ಅದನ್ನ ಹೇಳೋದಕ್ಕಿಂತ ಮುಂಚೆ ಮೊದಲಿಗೆ ಅಪ್ಪಾಜಿಯವರು ಎಲ್ಲಾ ದೇವ್ರ ಪಾತ್ರಗಳನ್ನು ಮಾಡಿದ್ದಾರೆ. ಸೊ ಯಾವ್ದಾದ್ರು ದೇವ್ರನ್ನ ನಾವು ಕಣ್ಮುಂದೆ ಕಣ್ಮುಚ್ಕೊಂಡು ಪ್ರಾರ್ಥನೆ ಮಾಡಿದ್ರೆ ಅಪ್ಪಾಜಿಯವ್ರ ಮುಖ ಬಂದು ಹೋಗುತ್ತೆ ಅಲ್ವಾ? ಸೊ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಏನಿಲ್ಲ, ಅದು ಅಪ್ಪಾಜಿಯವರು ವೆಂಕಟೇಶ್ವರ ಶ್ರೀನಿವಾಸ ಕಲ್ಯಾಣ ಅಂತಲೂ ಪಿಕ್ಚರ್ ಮಾಡಿದ್ದಾರೆ, ರಾಘವೇಂದ್ರ ಸ್ವಾಮಿಗಳು ಪಾಠ ಮಾಡಿದ್ದಾರೆ. ಎಲ್ಲ ಫೋಟೋಸ್ಗಳು ನಾವು ಇಲ್ಲಿ ಇಟ್ಟೇ ಇದ್ದೀವಿ. ಇಲ್ಲಿ ನೋಡಿ, ಈ ಮಂಟಪ ಇದೆಯಲ್ಲ, ಇದು ಮಂಟಪ ಬಂದು ಈ ಮನೆ ಗೃಹ ಪ್ರವೇಶ ಮಾಡಿದ್ದು ಎಂಬತ್ತೈದರಲ್ಲಿ ನಾವು, ನೈನ್ಟೀನ್ ಏಯ್ಟಿ ಫೈವ್. ಅದನ್ನು ಅಮ್ಮ ಮೈಸೂರಿಂದ ತರಿಸಿದ್ರು. ಮೈಸೂರಿಂದ ತರಿಸಿ ಇಲ್ಲಿ ಇಲ್ಲಿಟ್ಟರು ಅದನ್ನು. ಇಲ್ಲಿಟ್ಟು ನಾವು ಗೃಹ ಪ್ರವೇಶ ಮಾಡಿದ್ವಿ, ಸ್ವಲ್ಪ ಪೂಜೆ ಮಾಡಿದ್ವಿ. ಅಲ್ಲಿ ವೆಂಕಟೇಶ್ವರನ ಫೋಟೋ ಇಟ್ಟು ಪೂಜೆ ಮಾಡಿದ್ವಿ. ನಂತರ ಇಲ್ಲಿ ವೆಂಕಟೇಶ್ವರಂದು ಒಂದು ಫೋಟೋ ಇದೆ ನೋಡಿ, ಇದು ಬಂದು ಎನ್ ಟಿ ರಾಮರಾವ್ ಅವರು ಒಂದು ದೊಡ್ಡ ಫಂಕ್ಷನ್ ಮಾಡಿದ್ರು ಹೈದರಾಬಾದ್ನಲ್ಲಿ.
ಹಾ.
ಅವತ್ತು ಅದನ್ನು ಅಪ್ಪಾಜಿಗೆ ಅಲ್ಲಿ ಗಿಫ್ಟ್ ಮಾಡಿದ್ರು ಅದನ್ನು. ಇದು ಪಂಚಲೋಹದ್ದು, ಹೆಚ್ಚು ಕಮ್ಮಿ ಇಲ್ಲಿ ಇದೆ, ಅದು ವರ್ಡ್ ಕೂಡ ಇದೆ, ಅದು ಬೇಕಾದ್ರೆ ನೋಡ್ಕೊಳ್ಳಿ, ಕಾಣ್ತಾ ಇದೆ ಅಲ್ಲಿ.
ಹಾ.
ಯಾವತ್ತು ಕೊಟ್ಟಿದ್ದು, ಯಾರು ಕೊಟ್ಟಿದ್ದು, ಹೇಗೆ ಇಲ್ಲಿದೆ, ವರ್ಡ್ ಇದೆ ಅಲ್ಲಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಸೊ ಅಪ್ಪಾಜಿ ಅವ್ರಿಗೆ ಗಿಫ್ಟ್ ಮಾಡಿದ್ದೆ.
ಗಿಫ್ಟ್ ಮಾಡಿ ಅದನ್ನು ನಾವು ಬಂದ ಮೇಲೆ ಅವರ ಬೈ ಇದರಲ್ಲಿ ಕಳಿಸ್ಕೊಟ್ರು ಅದನ್ನು ಗಾಡಿನಲ್ಲಿ ಕಳಿಸಿ.
ಸೊ ದೇವರ ಪೂಜೆ ಎಲ್ಲ ಹೇಗ್ ಮಾಡ್ತಿದ್ರು ಅಪ್ಪಾಜಿಯವರು? ಇಲ್ಲಿ ಇಲ್ಲಿ ಈ ಮನೆಗೆ ಬಂದಾಗ ತುಂಬಾ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ರ ಪೂಜೆಗೆ?
ಅಪ್ಪಾಜಿ ಜಾಸ್ತಿ ಶನಿವಾರದ ಪೂಜೆಗೆ ಜಾಸ್ತಿ ಎಲ್ಲರ ಜೊತೆನೂ ಇದ್ದು ಮಾಡೋರು.
ಹ್ಮ್.
ಜಾಗ್ಟೆ ಎಲ್ಲ ಬಾರಿಸಿ, ನಮ್ಮ ಜಾಗ್ಟೆನ ನಮ್ಮ ರಾಘವೇಂದ್ರನೇ ಬಾರಿಸ್ತಾ ಇದ್ದಿದ್ದು.
ಹ್ಮ್.
ಅಪ್ಪಾಜಿ ಒಂದು ಗ ಜಾಸ್ತಿ ಹೊತ್ತು ಪೂಜೆ ಒಂದು ಅರ್ಧ ಗಂಟೆನಾದ್ರು ಆಗೋದು, ಅಷ್ಟೊತ್ತು ತನಕ ಒಂದು ಗಂಟೆ ಹೊಡಿಬೇಕು.
ಹ್ಮ್.
ನಮಗೆ ಅವನ ಬಗ್ಗೆ ಚಿಂತೆ. ಚೆನ್ನೈಲಿದ್ದಾಗಿಂದ ಅವನೇ ಮಾಡ್ತಾಯಿದ್ದಿದ್ದು. ಪಾಪ ನಮ್ಮ ತಮ್ಮ ಅಷ್ಟೊತ್ತವರೆಗೂ ಹೊಡಿಬೇಕಲ್ಲ, ಅಪ್ಪಾಜಿ ಅಷ್ಟು ಪೂಜೆ ಮಾಡ್ತಾರೆ. ಅವನಾದರೂ ಶ್ರದ್ಧೆಯಿಂದ ಹೊಡೆಯೋನು ರಾಘವೇಂದ್ರ. ಆ ಶನಿವಾರದ ಪೂಜೆ ನಮಗೆ ಮುಖ್ಯ ಯಾವಾಗಲೂ. ಅಪ್ಪಾಜಿ ಶನಿವಾರದ ಪೂಜೆ ಎಲ್ಲ ಮಾಡಿ ರಸಾಯನ ಎಲ್ಲ ಮಾಡಿಸಿಡೋರು. ಮಾಡಿ ಮುಗಿದ ತಕ್ಷಣ ಪೂಜೆ ನಮ್ಮ ಅಜ್ಜಿಗೆ ನಮಸ್ಕಾರ ಮಾಡೋರು.
ಹ್ಮ್ ಹ್ಮ್.
ಅವರಿಂದ ನಾವು ಅದೆಲ್ಲ ಕಲ್ತಿದ್ವಿ. ನಿಜವಾಗ್ಲೂ ಅವರು ಒಂಥರ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಬರೋರು. ಪೂಜೆ ಆದ ತಕ್ಷಣ ನಾವು ಅಜ್ಜಿಗೆ ನಮಸ್ಕಾರ ಮಾಡಿ ಎಲ್ಲರಿಗೂ ಪ್ರಸಾದ ಕೊಟ್ಟು.
ಸೊ ಈಗ ಈ ದೇವ್ರು ಪಾತ್ರವನ್ನ ಮಾಡ್ಬೇಕಾದ್ರೆ ಅಪ್ಪಾಜಿಯವರು ಪ್ರಿಪರೇಷನ್ ಹೇಗಿರ್ತಿತ್ತು, ಅದ್ರ ಬಗ್ಗೆ ಏನಾದ್ರೂ ತಮಗ್ ತಿಳಿದಿದ್ಯಾ?
ನಂದು ತಿಳಿದಾಗೆ ಇದು ಭಕ್ತ ಪ್ರಹ್ಲಾದ ಅಂತ ಒಂದು ಪಿಕ್ಚರ್ ಮಾಡಿದ್ವಿ ನಾವು.
ಹಾ.
ಆ ಭಕ್ತ ಪ್ರಹ್ಲಾದ ಮಾಡಿದಾಗ ಆ ಚಿತ್ರದ ಫೋಟೋಗ್ರಾಫರ್ ಬಂದು ಎಸ್ ಎಸ್ ಲಾಲ್ ಅಂತ ಮುಸ್ಲಿಮ್ ಅವರು. ಅದು ನಾವು ಕಂಪ್ಲೀಟ್ ಆ ಚಿತ್ರನ ಚೆನ್ನೈನಲ್ಲಿ ನಾವು ಎ ವಿ ಎಮ್ ಸ್ಟುಡಿಯೋ ಮತ್ತು ಪ್ರಸಾದ್ ಸ್ಟುಡಿಯೋ ಸುಮಾರು ಒಂದು ನಾಲ್ಕೈದು ಸ್ಟುಡಿಯೋಸಲ್ಲಿ ಸೆಟ್ಗಳು ಹಾಕಿಟ್ಕೊಂಡಿದ್ವಿ. ಆ ಚಿತ್ರ ಶುರು ಆದಾಗ ನಾನ್ ವೆಜ್ ನಾವು ಯಾರು ಮುಟ್ಕೂಡ್ದು ಅಂತೇಳಿ ಇದನ್ನು ಆರ್ಡ್ರ್ ಮಾಡಿದವರು ಎಸ್ ಎಸ್ ಲಾಲ್ ಅಂತ ಮುಸ್ ಇಷ್ಟಕ್ಕೆ ಅವರು ಮುಸ್ಲಿಮ್ ಅವರು.
ಹ್ಮ್.
ಅವರು ಕರೆದುಬಿಟ್ಟು ಹೇಳಿದ್ರು, ಈ ಪಿಕ್ಚರ್ ಸ್ಟಾರ್ಟಾಗಿ ಮುಗಿಯೋವರೆಗೂ ಕೂಡ ಯಾರು ನಾನ್ ವೆಜ್ ತಿನ್ಕೂಡ್ದು, ಆಮೇಲೆ ಯಾರು ಸೆಟ್ ಒಳಗಡೆ ಬರೋಕು ಚಪ್ಪಲಿ ಹಾಕ್ಕೊಂಡು ಬರ್ಕೂಡ್ದು.
ಚಪ್ಪಲಿ ಹಾಕೊಂಡು ಬರ್ಕೂಡ್ದು. ಅಂದರೆ ದೇವರು ಅಂದರೆ ಅಪ್ಪಾಜಿಗೆ ಎಷ್ಟು ಇಷ್ಟ ಅಂತ ಅವ್ರಿಗೆ ಗೊತ್ತಿತ್ತು ಅವ್ರಿಗೆ. ಆದ್ದರಿಂದ ಅಪ್ಪಾಜಿ ಮಾಡ್ತಾರೋ ಪಾತ್ರನೇ ಭಗವಂತನ ಹೆಸರಲ್ಲಿ ಆ ಶ್ರೀನಿವಾಸನ ಪಾತ್ರ ಮಾಡ್ತಾಯಿತ್ತು. ಆ ಪಿಕ್ಚರ್ ಸ್ಟಾರ್ಟಾಗಿ ಮುಗಿಯೋವರೆಗೂ ನಮ್ಮ ಕಂಪ್ಲೀಟ್ ಯಾವ ಸ್ಟಾಫ್ಗಾಗಲಿ ಅಲ್ಲಿರೋರ್ಗೂ ಯಾರಿಗೂ ನಾನ್ ವೆಜ್ ತರ್ತಿಲ್ಲ. ಮನೆ ನಮ್ಮ ಮನೇಲಿ ಕೂಡ ಮಾಡ್ತಿರಲಿಲ್ಲ. ಪಿಕ್ಚರ್ ಮುಗಿದು ರಿಲೀಸ್ ಆದ ಮೇಲೇ ಏನಿದ್ರು ಅದನ್ನು ಶುರು ಮಾಡಿದ್ದು ಮತ್ತೆ. ಇದೊಂದು ತುಂಬ ವಿಶೇಷ. ಅಂದರೆ ಅಪ್ಪಾಜಿಯವರಿಗೆ ಎಷ್ಟರ ಮಟ್ಟಿಗೆ ಅದರ ಮೇಲೆ ಭಕ್ತಿ ಇತ್ತು ಅನ್ನೋದಕ್ಕೆ ಇದು ಸಾಕ್ಷಿ.
ಸೊ ಯಾವುದೇ ಪಾತ್ರ ಮಾಡ್ಬೇಕಾದ್ರೂ ಪರಕಾಯ ಪ್ರವೇಶವನ್ನ ಮಾಡ್ತಾ ಇದ್ರು. ಆ ಪಾತ್ರಕ್ಕೆ ಏನು ಸಲ್ಲಬೇಕು ಅದನ್ನ.
ಅಯ್ಯಯ್ಯೋ, ಎಷ್ಟು ಶಾರ್ಟ್ಗಳಲ್ಲಿ ಒಂದೊಂದು ಸರಿ ಅವರು ಆ್ಯಕ್ಟ್ ಮಾಡುವಾಗ ಡೈರೆಕ್ಟ್ರು ಇರಬೇಕು, ಎಲ್ಲ ಇದು ಅವ್ರಿಗೇನಂದರೆ ಯಾರಾದರೂ ಮಧ್ಯದಲ್ಲಿ ಯಾರೋ ಒಂದು ಸಣ್ಣ ಪಿನ್ ಡ್ರಾಪ್ ಸೈಲೆನ್ಸ್ ಇರಬೇಕು, ಒಂದು ಚೂರು ಶಬ್ದ ಹಾಕ್ಕೊಡೋದು. ಅಂದರೆ ಬಂದುಬಿಟ್ರೆ ಆ ಶಾರ್ಟ್ಗೆ ಅಪ್ಪಾಜಿ ಹೊರಟೋಗ್ಬಿಡೋರು. ಅಪ್ಪಾಜಿ ಆಗಿರ್ತಿರ್ಲಿಲ್ಲ ಅವರು. ಆ ಚಿತ್ರದ ನಾ ಪಾತ್ರದ ಬಗ್ಗೆ ಅವರು ಅಲ್ಲಿ ಸೇರ್ಕೊಂಬಿಡ್ತಾಯಿದ್ರು. ಆ ಡೈರೆಕ್ಟ್ರು ಕಟ್ಟೇಳೋವರೆಗೂ ಆ ಪಾತ್ರದಲ್ಲೇ ಇರ್ತಾಯಿದ್ರು ಅವರು, ಆ ಪಾತ್ರದಲ್ಲೇ ಇರ್ತಾಯಿದ್ರು. ಅಂದರೆ ಎಷ್ಟರ ಮಟ್ಟಿಗೆ ಅವರು ಪರಕಾಯ ಪ್ರವೇಶ ಮಾಡ್ತಿದ್ರು ಅದಕ್ಕೆ. ಕಟ್ ಅಂತಿದ್ದಂಗೆ ಇಮ್ಮಿಡಿಯೇಟ್ಲಿ ಆಚೆಗೆ ಬಂದರೆ ಮತ್ತು ಮಾಮೂಲಿ ಮನುಷ್ಯನಾಗಿ ಎಲ್ಲರನ್ನೂ ಕರೆದು ಕೂತು.
ಈ ಪಾತ್ರಕ್ಕೆ ನಮ್ಮ ತಂದೆಗೆ ಅವ್ರ ತಂದೆನೇ ಸ್ಫೂರ್ತಿ. ಅವ್ರು ನಾಟಕ ಮಾಡಿದಾಗ ಇವರು ನಿಂತ್ಕೊಂಡು ನೋಡಿ ನೋಡ್ತಾಯಿದ್ರಂತೆ ಹೇಗೆ ಹೇಗೆ ಮಾಡ್ತಾಯಿದ್ರು ಅಂತ. ಅದನ್ನು ಗಮನದಲ್ಲಿಟ್ಕೊಂಡು ಅವ್ರು ಮಾಡಿದ ಥರನೇ ಅದನ್ನು ಅವರು ಮಾಡಿದ್ರು.
ಅದರಲ್ಲಿ ಒಂದು ಸಣ್ಣ ಇನ್ಸಿಡೆಂಟ್ ಆಗ್ತದೆ. ಒಂದು ಅಪ್ಪಾಜಿಯವರಿಗೆ ತಮ್ಮನ ಒಂದು ಕ್ಯಾರ ಆ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಿರಣ್ಯಕಶಿಪುಗೆ ತಮ್ಮನ ಕ್ಯಾರ ತಮ್ಮನ ಕ್ಯಾರೆಕ್ಟ್ರು, ತಮ್ಮನ ಭಗವಂತ ಏನೋ ಮಾಡಿ ಆತನ ಆತ ಡೆತ್ ಆಗ್ತಾನೆ. ಡೆತ್ ಆದಮೇಲೆ ಕೋಪಕ್ಕೆ ನಾನು ಬಿಡಲ್ಲ ನಿನ್ನ, ನನ್ನ ತಮ್ಮನ ಪ್ರ ಬಲಿ ತಗೊಂಡಿದ್ಯಾ ನೀನು ಅಂತ ಹೇಳ್ಬಿಟ್ಟು ಆ ಶಾರ್ಟ್ ಒಂದು ಕಾರಿಡಾರ್ ಶಾರ್ಟ್ ಸುಮಾರು ಒಂದು ನೂರಡಿ ಲೆಂತಲ್ಲಿ ಶಾರ್ಟ್ ಅದು ಕಾರಿಡಾರ್ ಸೆಟ್ ಹಾಕಿದ್ವಿ ನಾವು ಎ ಮದ್ರಾಸ್ ಎ ಎಮ್ ಸ್ಟುಡಿಯೋದಲ್ಲಿ. ಅವರು ಆ ಗದೆ ಹಿಡ್ಕೊಂಡು ನಡ್ಕೊಂಡು ಬರ್ತಾರೆ. ಬರುವಾಗ ಸರಿತಾ ಅವ್ರದ್ದು ಒಂದು ಕ್ಯಾರೆಕ್ಟರ್ ಇದೆ. ಬರ್ತಾ ಅವ್ರಿಗೆ ಏನೋ ಹಿಂಗೆ ಹೋಗ್ತಾ ಇರ್ತಾರೆ ಗಲಾಟೆಗೆ, ಏನು ತೊಂದರೆ ಆಗುತ್ತೋ ಏನೋ ಅಂತ ಹೇಳ್ಬಿಟ್ಟು ತಡಿಲಿಕ್ಕೆ ಬರ್ತಾರೆ ಅಮ್ಮ ಸರಿತಾ ಅವರು. ಬಂದು ಬೇಡ ನೀವು ಹೋಗಬೇಡಿ ನೀವು ಹೋಗ್ಬೇಡಿ ಅಂದರೆ ಅಪ್ಪಾಜಿ ಆ ಒಂದು ಹೇಳಿದ್ರಲ್ಲ ಪರಕಾಯ ಪ್ರವೇಶ ಅಂತ ಹೇಳಿದ್ರಲ್ಲ, ಅವರು ಆ ಕ್ಯಾರೆಕ್ಟ್ರಲ್ಲಿದ್ದಾರೆ. ಅಲ್ಲಿಂದ ಬೇಜಾರು ಮಾಡಿಕೊಂಡು ಕೋಪದಲ್ಲಿ ಬರ್ತಾ ಇರ್ತಾರೆ. ಓಡ್ ಬಂದು ನಮ್ಮ ಸರಿತಾ ಸರಿತಾ ಅವ್ರ ಕ್ಯಾರೆಕ್ಟ್ರ್ ಬಂದು ಅಪ್ಪಾಜಿ ಮಂಡಿನ ಅಲ್ಲಿ ಹಿಡ್ಕ ಹಿಡ್ಕೊಳ್ಳುತ್ತೆ. ಅವ್ರಿಗೆ ಕೋಪ ಬಂದು ನೀನು ತಡಿತಾ ಇದ್ದೆ ನನ್ನ, ನಾನು ಈ ಥರ ನಾನು ಹೋಗ್ತಾ ಇದ್ದೆ ಅಂತೇಳಿ ಒಂದು ಜಾಡಿಸಿ ಕಾಲಲ್ಲಿ ತಳ್ತಾರಮ್ಮ. ಅಮ್ಮ ನೀವು ನಂಬುದ್ರೆ ಹನ್ನೆರಡು ಅಡಿ ಹೊಟ್ಟೋದ್ರ ಅಮ್ಮ,
ಓ.
ಹೊಟ್ಟೋದ್ರು. ಅಷ್ಟೊತ್ತಿಗೆ ಅಪ್ಪ ವಿಜಯರೆಡ್ಡಿಯವರು ಕಟ್ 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 ಅಂದರು. ಅಳ್ತಾ ಇದ್ದಾರೆ ಅಮ್ಮ. ಅಂದರೆ ಅವ್ರಿಗೆ ಭಯ, ಅಂದರೆ ಅಪ್ಪಾಜಿ ಆ ಒದ್ದ ಅಂದರೆ ಅವ್ರಿಗೆ ಎಷ್ಟರ ಮಟ್ಟಿಗೆ ಆ ಕ್ಯಾರೆಕ್ಟರ್ ಮಿಂಗಲ್ ಆಗಿದ್ರು ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಅಪ್ಪಾಜಿಯವ್ರು ಹಾಗೇ ಇರಲಿಲ್ಲ ಅಲ್ಲಿ, ಆ ಹಿರಣ್ಯಕಶಿಪು ಆಗಿದ್ದರು ಅವರು. ಒದ್ದ ತಕ್ಷಣ ಅಯ್ಯಮ್ಮ ಅಷ್ಟು ದೂರ ಹೋಗಿ ಬಿದ್ದು ಒಳಗೆ ಶುರು ಮಾಡಿಬಿಟ್ರು. ಎಲ್ಲ ಬಂದು ಸಮಾಧಾನ ಮಾಡಿ, ಇದು ಚಿತ್ರ ಯಾಕೆ ಅಂತ ಹೇಳಿದ ಮೇಲೆ ಆ ಅಮ್ಮ ಸಮಾಧಾನ ಮಾಡಿ, ನಿಜ ಹೇಳ್ತಾ ಇದ್ದೀನಿ, ಅವತ್ತು ಬೇಡ, ಇವತ್ತು ಶೂಟಿಂಗ್ ಬೇಡ, ಈ ಈ ಶಾಟ್ ನಾಳೆ ತಗೊಳ್ಳೋಣ, ಬೇರೆ ಏನಾರು ಮಾಡ್ಕೊಳ್ಳಿ ಅಂತೇಳಿ ಬೇರೆ ಶಾಟ್ಗೆ ಹೋದರು. ಅದನ್ನು ನೆಕ್ಸ್ಟ್ ಡೇ ಮಾಡ್ಕೊಳ್ಳೋಣ ನಾವು ಅಂತೇಳಿ. ಅವರು ಕಂಟ್ರೋಲ್ ಆಗಲೇ ಇಲ್ಲ ಅಮ್ಮ ಸರಿತಾ ಅವರು, ಅಷ್ಟೊಂದು ದುಃಖ ಬಂದ್ಬಿಡುತ್ತೆ ಅವ್ರಿಗೆ. ಹೇಳಿದ್ರು, ಇಲ್ಲಮ್ಮ ನಾನು ಬೇಕು ಅಂತ, ಏ ನೀವು ಬೇಕು ಅಂತ ಮಾಡಿದ್ರೆ ನಂಗೆ ಭಯಕ್ಕೆ ನನಗೆ ಹಿಂಗಾಯಿತು ಅಂತ ಅವರು ಅಮ್ಮ ಸರಿತಾ ಅವರು ಹೇಳ್ಕೊಂಡು ಬಂದರು.
ಓಕೆ, ಸೊ ಅಪ್ಪಾಜಿ ಅವ್ರಿಗೆ ಯಾವುದೇ ಪಾತ್ರ ಮಾಡ್ಬೇಕಂದ್ರೂ ಸ್ಫೂರ್ತಿ ಅವ್ರ ಅಪ್ಪ ಅಮ್ಮ ಅಂತ ಹೇಳಿದ್ರು.
ಅದು ಹೌದು,
ಹೌದು ಹೌದು
ಅಂಡ್ ಈ ಮನೇಲಿ ಅವರ ತಾಯಿಯ ಭಾವಚಿತ್ರ ಇದೆ ಅಂತ ಕೇಳ್ಪಟ್ಟೆ.
ಇದೆ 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 ಇದೆ
ಸೊ
ಹೌದು ಹೌದು,
ಇದೆ.
ಅದನ್ನ ನಮಗ್ ತೋರಿಸ್ಕೊಡ್ತೀರಾ?
ಖಂಡಿತ
ಓ ಬನ್ನಿ
ಬನ್ನಿ
ಖಂಡಿತ.
ಬನ್ನಿ ಬನ್ನಿ ಬನ್ನಿ.
ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ.
ಸರ್. ಇಲ್ಲಿ ನೋಡ್ತಿದ್ರೆ ಫೋಟೋ ಗ್ಯಾಲರಿನೇ ಡಿಸ್ಪ್ಲೇ ಆಗಿದೆ. ಸೊ ಹಂಡ್ರೆಡ್ ಪರ್ಸೆಂಟ್ ಒಂದು ಹಿಸ್ಟ್ರಿ ಇರುತ್ತೆ, ಅದ್ ನಮ್ಗೆ ಹೇಳ್ಬೋದಾ?
ಈ ಖಂಡಿತ ಅಮ್ಮ. ಈ ನೋಡಿ, ಈ ಫೋಟೋ ಇದೆಯಲ್ಲ, ಇದು ಬಂದು ಅಪ್ಪಾಜಿಯವರ ಐವತ್ತನೇ ವರ್ಷದ ಮದುವೆ ಆ್ಯನಿವರ್ಸರಿ ಸಮಯದಲ್ಲಿ ಒಂದು ಹೋಟ್ಲಲ್ಲಿ ಒಂದು ಸಮಾರಂಭ ಮಾಡಿದ್ವಿ ಮನೆಯಲ್ಲಿ. ಆ ಸಮಯದಲ್ಲಿ ನನ್ನ ಫ್ಯಾಮಿಲಿ ಅಂದರೆ ನಮ್ಮ ಲಕ್ಷ್ಮಿ, ನಾನು ಮತ್ತು ನನ್ನ ಮಕ್ಕಳು ಇರೋಂಥದ್ದೊಂದು ಫೋಟೋ ಇದು. ಆವಾಗ ತೆಗೆದಿದ್ದ ಫೋಟೋ. ಅವತ್ತಿಂದ ಇವತ್ತಿನವರೆಗೆ ಹಾಗೆ ಇಲ್ಲಿ ಇಟ್ಕೊಂಡಿದ್ದೀನಿ ಇದನ್ನು.
ಸ್ವೀಟ್ ಮೆಮೊರೀಸ್ ಅಂತ.
ಹೌದು, ಮನೇಲೆಲ್ಲ ಪೂಜೆ ಮಾಡಿಸ್ದ್ವಿ, ಮನೇಲೆಲ್ಲ ಹೋಮ ಎಲ್ಲ ಮಾಡಿಸಿ ಆಮೇಲೆ ಹೋಟ್ಲಲ್ಲಿ ಒಂದು ಊಟ ಇಟ್ಕೊಂಡಿದ್ವಿ.
<laughs> ನಂತರ ಇದು ಇಲ್ಲಿ ಒಂದು ಫೋಟೋ, ಸಾಯಂಕಾಲ ಸಾಯಂಕಾಲ ಅದು ಎಲ್ಲ ಮಕ್ಕಳು ಕೇಳಿಕೊಂಡು ಅಪ್ಪಾಜಿಗೆ ಬೇಡ ಅಂತ, ಆದರೂ ಇಲ್ಲ,
ಆ ಸೆಲೆಬ್ರೇಷನೆಲ್ಲ ಅವ್ರಿಗೆ ಇಷ್ಟನೇ ಆಗ್ತಿರ್ಲಿಲ್ಲ, ಯಾಕಂದರೆ ಎಲ್ಲ ಹೋಗ್ಬೇಕು ಆ ಥರ ಬೇಡ ಅಂತ.
ಆದರೂ ಮಕ್ಕಳಿಲ್ಲ ಮಾಡ್ಬೇಕು ಅಪ್ಪಾಜಿ ಅಂತೇಳಿ ಶಿವಣ್ಣ, ರಾಘಣ್ಣ ಎಲ್ಲ ಅವ್ರ ಹೆಣ್ಮಕ್ಳು ಎಲ್ಲ ಕೇಳ್ಕೊಂಡ್ಮೇಲೆ ಆಯಿತು ಮಾಡಿ ಕಂದ ಬರ್ತೀನಿ ನಾನು ಅಂತೇಳಿ ಅಪ್ಪಾಜಿ ಬಂದು ಕಾಲ ಕಳ್ಕೊಂಡು ಹೋದರು. ನಂತರ ಈ ಫೋಟೋ ಇದು ಒಂದು ತಿರುಪತಿನಲ್ಲಿ ನಮ್ಮ ಆದಿಕೇಶವರು ಅವರ ಗೆಸ್ಟ್ ಹೌಸಲ್ಲಿ ಅವರು ತೆಗೆದಿದ್ದ ಫೋಟೋ. ತಿರುಪತಿಗೆ ಹೋಗಿದ್ವಿ. ಆ ಸಮಯದಲ್ಲಿ ಇದು ಆದಿಕೇಶವರು ಅವರ ಒಂದು ಗೆಸ್ಟ್ ಹೌಸ್ ಕಟ್ಟಿದ್ದಾರೆ ತಿರುಪತಿಯಲ್ಲಿ, ಇವತ್ತು ಇದೆ ಅದು. ಅಲ್ಲಿ ತೆಗೆದಂಥ ಒಂದು ಫೋಟೋ ಇದು.
ಓಕೆ, ಸೊ ಅಪ್ಪಾಜಿ ಜೊತೆ
ಹೌದು,
ಅಣ್ಣ ವರದಣ್ಣವರು, ಅವ್ರ ತಮ್ಮ, ಅಪ್ಪಾಜಿಯವ್ರ ತಮ್ಮ.
ಬರ್ ಓಕೆ, ನೈಸ್.
ಇದು ಪದ್ಮಭೂಷಣ ಕೊಟ್ಟಲ್ಲ ಡೆಲ್ಲಿಯಲ್ಲಿ, ಆವಾಗ ತೆಗೆದಿರೋ ಫೋಟೋ ಇದು.
ಸೊ ಹೇಗಿತ್ತು ಸರ್ ಆ ಮೊಮೆಂಟ್? ಅದನ್ನೇ
ಅಯ್ಯೋ ಅದೇ ಅದೆಲ್ಲ ಹೇಳಿದ್ನಲ್ಲ, ಅದೆಲ್ಲ ಅನುಭವಿಸಿದಾಗ ಭಾರಿ ಮನಸ್ಸಿಗೆ ತೃಪ್ತಿ ಆಗ್ತಿತ್ತು, ಖುಷಿ ಆಗ್ತಿತ್ತು. ಹೇಗೆ ಇದೆಲ್ಲ ನಾವು ನೋಡ್ತಾ ಇದ್ದೀವಲ್ಲ ಇದನ್ನೆಲ್ಲ ಅಂತೇಳಿ ನಮಗೆ ತುಂಬ ಆನಂದ ಆಗ್ತಾಯಿತ್ತು.
ಸೊ ಅಪ್ಪಾಜಿಯವ್ರಿಗೆ ಎಷ್ಟು ಖುಷಿ ಆಗಿತ್ತು ಆ ಪ್ರಶಸ್ತಿ ಬಂದಿದ್ದು?
ಅವರು ಅಪ್ಪಾಜಿ ಯಾವ ಪ್ರಶಸ್ತಿನೂ ಆಸೆ ಪಡ್ತಿರ್ಲಿಲ್ಲ. ಈಗ ಕೊಟ್ಟಾಗ ತಗೊಳ್ದಿದ್ರೆ ಏನು ಅಂದ್ಕೊಳ್ತಾರೋ ಅನ್ನೋ ಒಂದು ಉದ್ದೇಶದಲ್ಲಿ ಬಂದು ಮಾತ್ರ ಹೋಗಿ ಕಲೆಕ್ಟ್ ಮಾಡ್ಕೊಳ್ತಾಯಿದ್ರು,
ಎಲ್ಲರ ಖುಷಿ ನೋಡಿ ಅವ್ರು ಖುಷಿ ಪಡ್ತಾಯಿದ್ರು.
ಖುಷಿ ಪಡ್ತಾಯಿದ್ರು. ಅಭಿಮಾನಿ ಅಭಿಮಾನಿಗಳ ಖುಷಿನೇ ನನ್ನ ಖುಷಿ ಅಂತೇಳಿ ಅಪ್ಪಾಜಿ ಇಷ್ಟಪಡ್ತಾಯಿದ್ರು.
ಅವ್ರಿಗಿಷ್ಟು ಖುಷಿಯಾಗಿದೆಯಲ್ಲ, ಅದಕ್ಕೆ ನನಗೂ ಖುಷಿ ಅಂತ.
ಸೊ ಇಂಥ ಅಪ್ಪಾಜಿ ಅವರ ಜನ್ಮದಾತರ ಫೋಟೋ ಕೂಡ ಇಲ್ಲಿದೆ. ಸೊ ಅದನ್ನ ತೋರ್ಸೋಣ ಬನ್ನಿ ಸರ್.
ಹೌದು, ನೋಡ ಮೇಲ್ಗಡೆ ಇಲ್ಲಿ ಎರಡು ಫೋಟೋ ಇದೆ ನೋಡಿ. ಇದು ಅಪ್ಪಾಜಿಯವರ ತಂದೆ ಆ ಕಡೆ ಮೀಸೆ ಬಿಟ್ಕೊಂಡಿರೋದು, ಇದು ನಮ್ಮ ನನ್ನ ತಂದೆ.
ಅಪ್ಪ ಅಮ್ಮ ಅಮ್ಮವ್ರ ತಂದೆ, ನಮ್ಮ ತಂದೆ. ಇದು ನಾಲ್ಕು ಕಾಲದಿಂದ ಇಲ್ಲಿ ತುಂಬ ವರ್ಷಗಳಿಂದ ಇದೆ ಈ ಫೋಟೋ.
ಹ್ಮ್.
ಇಲ್ಲೊಂದು ಫೋಟೋ ಇದೆ, ನನ್ನ ಚಿಕ್ಕ ಮಗಳಿಗೆ ಅವ್ರ ತಾತನಿಗೆ ಸ್ವೀಟ್ ತಿನ್ನಿಸ್ತಾ ಇರೋದು.
ಇದು ಪೂರ್ಣಿಮಾ ಅವಾರ್ಡ್ ತಗೋತಾರೆ, ಅದು ಇಲ್ಲಿ
ಇದು ಇಲ್ಲಿದೆ ನೋಡಿ ಈ ಕಡೆ
ಹಾ ಹಾ.
ಸ್ಟೇಟ್ ಅವಾರ್ಡ್ ತಗೊಂತಾರೆ.
ಕೆಳಗಡೆ ಒಂದು ಪೂರ್ಣಿಮೆಗೆ ಒಂದು ಸ್ಟೇಟ್ ಅವಾರ್ಡ್ ಬಂತು, ಆವಾಗ ತೆಗೆದಂಥ ಫೋಟೋ ಅದು.
ಅದು ಪ್ರೇಮದ ಕಾಣಿಕೆ ಅದು.
ಓ.
ಇದು ಈಚೆಗೆ ಯಾರೋ ನನ್ನ ಮಗಂದು ನಮ್ಮದು ಫೋಟೋ ಮಾಡಿ ಕೊಟ್ಟಿದ್ದರು ಆ ಫೋಟೋ.
ಅದು ನಮ್ಮ ಫ್ಯಾಮಿಲಿ ಫೋಟೋ.
ಅದು ನಮ್ಮ ಎಂಪೈರ್ ಸ್ಟುಡಿಯೋದವ್ರು ತಗೊಟ್ಟಿದ್ದು ಅದನ್ನು, ಆ ಫೋಟೋನ.
ಹ್ಮ್ ಹ್ಮ್.
ಇಲ್ಲಿ ಕಾಣ್ತದೆ ನನ್ನ ಮೊಮ್ಮಗ ಇವನು, ಈಗ ನೋಡುವ ಅವಳ ಮಾತಾಡಿಸ್ತಾರಲ್ಲ.
ಹ್ಮ್. ಹಾ ಹಾ ಹಾ.
ಆಮೇಲೆ ಇಲ್ಲೊಂದು ಫೋಟೋ ಇದೆ ನೋಡಿ ಈ ಕಡೆ.
ಹಾ.
ಅವರು ಬಂದು ನಾವು ಅಮೇರಿಕಾಗೆ ನನ್ನ ಮಗನಿಗೊಂದು ಸರ್ಜರಿ ಇತ್ತು, ಆವಾಗ ಹೋಗಿದ್ವಿ, ಅಮೇರಿಕಾ ಹೋಗಿದ್ವಿ ನಾವು, ಮಿಯಾಮಿ ಮಿಯಾಮಿಗೆ ಹೋಗಿದ್ವಿ,
ಹ್ಮ್ ಹ್ಮ್.
ಫ್ಲಾರಿಡಾ.
ಹ್ಮ್ ಹ್ಮ್.
ಫ್ಲಾರಿಡಾದಲ್ಲಿ ಮಿಯಾಮಿ ಅಂತೇಳಿ ಆ ಊರು.
ಹ್ಮ್.
ಅವರು ಅಲ್ಲಿ ಕಾಣ್ತಾರೋ ಡಾಕ್ಟ್ರ್ ಅವರು, ಅವನಿಗೆ ನನ್ನ ಮಗನಿಗೆ ಆಪ್ರೇಟ್ ಮಾಡಿದವರು ಅವರು.
ಅಪ್ಪುನು ಬಂದಿದ್ದ ಅವಾಗ.
ಆಗ ಅಪ್ಪು ಮತ್ತು ಅಪ್ಪಾಜಿ, ಆ ಕಡೆ ಇವರು ವಿಕ್ರಮ್ ಶ್ರೀನಿವಾಸ್ ಅಂತ ನಮ್ಮ ಅಪ್ಪ ಮ್ಯಾನೇಜರ್ ಅವರು.
ಹ್ಮ್.
ನಾವೆಲ್ಲ ಅಲ್ಲಿ ಹೋದಾಗ ಹಾಸ್ಪಿಟ್ಲಲ್ಲಿ ಅವರು ಒಂದು ಫೋಟೋ ತಗೋಬೇಕು ಅಂದಿದ್ದಕ್ಕೆ ಬಂದು ನಿಂತ್ಕೊಂಡು ತಗೊಂಡ್ರು. ಅದೇ ಅಪ್ಪಾಜಿ ಯಾವಾಗಲೂ ಬಂದು ಆ ಫೋಟೋ ನೋಡ್ಬಿಟ್ಟು ಹೇಳೋರು ನಮಗೆ, ನೋಡೆಯ ನಾವೆಲ್ಲ ನಾವು ಕ್ಯಾಮ್ರಾ ನೋಡ್ತಾ ಇದ್ದೀವಿ, ಅವ್ರು ಮಾತ್ರ ಅವನ್ನೇ ನೋಡ್ತಿದ್ದಾರೆ ನೋಡು ಅಂತ.
<laughs>
ಅಂದರೆ ಅವ್ರಿಗೆ ಎಷ್ಟು ಆಸಕ್ತಿ ಇತ್ತು, ನಮ್ಮ ಮಗುನ ಅವ್ರು ನೋಡ್ತಾ ಇದ್ದಾರೆ, ನಾವೆಲ್ಲ ಕ್ಯಾಮ್ರಾ ನೋಡ್ತಾ ಇದ್ದೀವಿ ಅಂತ ಯಾವಾಗಲೂ ತೋರಿಸೋರು ಅದನ್ನು.
ಇದು ಮಗಳು ಬರ್ತ್ಡೇಗೆ ಪ್ರತಿ ಬರ್ತ್ಡೇ ಕರೆದ್ರೆ ಅಪ್ಪಾಜಿ ಬಂದೇ ಬರೋರು,
ಅಪ್ಪ
ಓ.
ತಪ್ಪಿಸ್ತಾ ಇರಲಿಲ್ಲ. ಅಷ್ಟು ಪ್ರೀತಿ ಅವಳು ಕಂಡ್ರೆ, ದೊಡ್ಡ ಮೊಮ್ಮಗಳು ಅಂತ ಸರಸ್ವತಿ.
ಹಾ ಹಾ, ಸರಸ್ವತಿ ಅವರು. ಹಾ.
ಕರೆದ್ರು ಆಮೇಲೆ ಮಾಡಿದ ಮೇಲೆ ಮಾಡಿದ್ದು ಬರ್ತ್ಡೇ, ಅವ್ರು ಹತ್ಕೊಂಡು ಬಂದಿದ್ರು ಅಲ್ಲಿವರೆಗೂ.
ಹಾ.
ಅವಳು ಕಂಡ್ರೆ ಅಷ್ಟು ಇಷ್ಟ ಅವ್ರಿಗೆ.
ಓಕೆ, ಎಷ್ಟು ವರ್ಷದ ಬರ್ಡೇ ಫೋಟೋ ಇರ್ಬೋದು ಅದು ಅಂದಾಜು?
ಅದು ಒಂದು ಹದಿನಾಲ್ಕು, ಅವಳಿಗೆ ಹದಿನಾಲ್ಕು ವರ್ಷ ಇರ್ಬೋದು ಆವಾಗ ಫೋಟೋ ತೆಗೆದಾಗ.
ಹ್ಮ್ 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 ಹ್ಮ್. Okay ma'am.
ಅವರ ಸೊರಬ ಅಂದರೆ ಶಿವಮೊಗ್ಗ ಕಡೆಯಿಂದ ಪ್ಯೂರ್ ಸ್ಯಾಂಡಲ್ ಮೇಡಮ್, ಅದು ಬೇರೆ ಯಾವುದೂ ಇಲ್ಲ ಅದರಲ್ಲಿ, ಪ್ಯೂರ್ ಸ್ಯಾಂಡಲ್.
ಹ್ಮ್ ಹ್ಮ್ ಹ್ಮ್.
ಅಪ್ಪಾಜಿಗೂ ಅದು ಅದನ್ನು ಗಿಫ್ಟ್ ಕೊಟ್ಟಿದ್ದ ಅವರು ಬಂಗಾರಪ್ಪ ಅವ್ರ ಗ್ರೂಪ್ಸ್ ಅಲ್ಲೆಲ್ಲ. ಆವಾಗ ಸಿ ಎಮ್ ಆಗಿದ್ದರು ಆಗ ಅಂತ ಕಾಣ್ತಾ ಅವರು. ಆ ಸಮಯದಲ್ಲಿ ಇದನ್ನು ಅಪ್ಪಾಜಿಗೆ ಪ್ರೆಸೆಂಟ್ ಮಾಡಿದ್ವಿ ಇದೊಂದು ಮಂಟಪ. ಇದನ್ನು ನಮ್ಮ ಲಕ್ಷ್ಮಿ ಏನು ಮಾಡಿದ್ಲು, ಸುಮ್ಮನೆ ಬರೀ ಮಂಟಪ ಇಡೋದಕ್ಕಿಂತ ಇಲ್ಲಿ ನೂರೆಂಟು ಗಣೇಶ ಇಟ್ಟಿದ್ವಿ ನಾವು. ನೂರೆಂಟು ಗಣೇಶ ಇದೆ ಪ್ರತಿ, ಅಂದರೆ ಬಿಡಿ ನಮ್ಮ ಕರ್ನಾಟಕದ ಅಂತಲ್ಲ, ಆಲ್ ಓವರ್ ನಮ್ಮ ಇಂಡಿಯಾದಲ್ಲಿ ಏನೇನು ಗಣೇಶಗಳಿದೆ ಅಷ್ಟು ಗಣೇಶನೂ ಇಲ್ಲಿಟ್ಟು ಎವ್ರಿ ಇಯರ್ ಅದಕ್ಕೆ ನಾವು ಪೂಜೆ ಮಾಡ್ತೀವಿ ಈ ಗಣೇಶನಿಗೆ.
ಸೊ ಇದು ಅಪ್ಪಾಜಿ ತ ಅವರ ಜೊತೆ ಕೊಡ್ಲಿಲ್ಲ ಆಯ್ತು, ತಾವು ಇಲ್ಲೇ ಇಟ್ಕೊ.
ಅವ್ರಿಗೆ ಕೊಟ್ಟಿದ್ದು ಅದನ್ನು, ಅಪ್ಪಾಜಿಗೆ ಕೊಟ್ಟಿದ್ದು.
ಹಾ.
ಅಂದರೆ ಈ ಮನೇಲಿದ್ದರು ಅಪ್ಪಾಜಿ,
ಹಾ.
ಇಲ್ಲಿದ್ದಾಗ ಕೊಟ್ಟರಲ್ಲ, ಏ ಇಲ್ಲೇ ಇರಲಿ ಅಂಥೇಳಿ ನಾವೇನು ಮಾಡಿ ಅದಕ್ಕೆ ಒಂದು ಫ್ರೇಮ್ ಮಾಡಿಸಿ ಈ ಒಂದು ಫುಲ್ ಕ್ಲೋಸ್ ಆಗೋ ಥರ ಗ್ಲಾಸ್ ಹಾಕಿ ಮಾಡಿಸಿ ನಾವು ಅದನ್ನು ಅಲ್ಲಿ ಇಟ್ಕೊಂಡು ಕಾಪಾಡ್ಕೊಂಬಂದಿದ್ದೀವಿ.
ಅವ್ರಿಗೆ ತಗೊಂಡೋಗಕ್ಕೆ ಇಷ್ಟ ಆಗಲಿಲ್ಲ, ಇದು ಇಲ್ಲೇ ಇರಲಿ ಅಂತ.
That's nice. So ಅಪ್ಪ
ಇದರಲ್ಲಿ ನೂರೆಂಟು ಗಣೇಶ ಇದೆ ಮೇಡಮ್. ಇದರಲ್ಲಿ
ಹ್ಮ್ ಹ್ಮ್ ಹ್ಮ್.
ನಮ್ಮ ಇಂಡಿಯಾದ ಎಷ್ಟು ಗಣೇಶ ಎಲ್ಲ ಕಲೆಕ್ಟ್ ಮಾಡಿ ನಮ್ಮ ಲಕ್ಷ್ಮಿಗೆ ತುಂಬ ಅದೆಲ್ಲ ಇಷ್ಟ, ಅದು ಜೋಡಿಸೋದು, ಅದನ್ನು ಕ್ಲೀನ್ ಮಾಡೋದು ಅಂದರೆ ಬಲಿಷ್ಠ ಮಾಡ್ತಾ ಇರ್ತಾರೆ. ಮಾಡ್ಕೊಂಡು ಯಾವಾಗಲೂ ಅದನ್ನು ವರ್ಷ ಅಂದರೆ ವರ್ಷಕ್ಕೆ ನಾವು ಗಣೇಶನ ಹಬ್ಬದ ದಿವಸ ಗಣೇಶನ ನಾವು ತರಲ್ಲ, ಇಲ್ಲಿಗೆ ಬಂದು ಇದಕ್ಕೆ ನಾವು ಎಲ್ಲ ಥರದ ಅಲಂಕಾರಗಳನ್ನ ಮಾಡಿ ಪೂಜೆ ಮಾಡ್ಕೊಂಡು ಮಾಡ್ತೀವಿ ವರ್ಷ ವರ್ಷ ಮಾಡ್ತೀವಿ.
ಸೊ ಅಪ್ಪಾಜಿಯವರ ತಾಯಿಯ ಭಾವಚಿತ್ರ ನೋಡ್ಬೇಕು, ಹಾಗೆ ಅಪ್ಪಾಜಿಯವ್ರ ರೂಮ್ ನೋಡೋ ಕ್ಯೂರಿಯಾಸಿಟಿ ನನಗಿದೆ ಸರ್,
ಹೌದಾ?
ನಾವು ಇವತ್ತರೆಗೂ ಅದು ಅಪ್ಪಾಜಿ ರೂಮ್ ಅಂತಲೇ ಕರೆಯೋದನ್ನ.
ತೋರಿಸ್ತೀರಾ?
ಕರೆಯೋದು ಅಪ್ಪಾಜಿ ಅಪ್ಪಾಜಿ ಹೆಸರಲ್ಲಿ ಅದನ್ನು ಅಪ್ಪಾಜಿ ರೂಮ್ ಅಂತಲೇ ಕರೆಯೋದು. ಬಟ್ ಇದು ಒಂದು ದೊಡ್ಡ ಮಗಳು ಇರ್ತಾಳೆ ಇಲ್ಲಿ ಬಂದರೆ.
ಹಾ.
ಇದೇ ಹಾಲಲ್ಲಿ ನೋಡಿ ಅಪ್ಪಾಜಿ ಯೋಗ ಮಾಡ್ತಾ ಇದ್ದಿದ್ದು.
ಇಲ್ಲೇ ಇದೇ ಹಾಲ್ನಲ್ಲಿ ಅಪ್ಪಾಜಿ ಯೋಗ ಮಾಡೋರು.
ಹ್ಮ್ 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 ಓಕೆ.
ಯೋಗ ಮಾಡ್ತಿದ್ದೆ ಇಲ್ಲಿ, ಇಲ್ಲಿ ಕೂತ್ಕೊಂಡು ಯೋಗ ಮಾಡ್ಕೊಂಡು. ಇಲ್ಲಿ ಬಾಲ್ಕನಿ ಇತ್ತು ಇಲ್ಲಿ, ಅದನ್ನು ನಾವು ಚೇಂಜ್ ಮಾಡಿದ್ವಿ ಅಂತ ಹೇಳಿದ್ವಲ್ಲ, ಬಾಲ್ಕನಿ ಇತ್ತು.
ಹ್ಮ್.
ಅಲ್ಲಿ ಬಂದು ನಿಂತ್ಕೊಳ್ಳೋರು, ಬಂದು ಮಕ್ಳು ಏನು ಮಾಡ್ತಾರೆ ಕೆಳಗಡೆ ಎಲ್ಲ ಆಟ ಆಡ್ದು ಎಲ್ಲ ನೋಡಿ ನಿಂತ್ಕೊಂಡು ನೋಡ್ಕೊಂಡಿರೋರು.
ಓಕೆ, ಸೊ ಬನ್ನಿ.
ಇದು ಅಮ್ಮ ತಂದೆಯವ್ರ ತಾಯಿ ಫೋಟೋ. ಅಪ್ಪಾಜಿ ಇದ್ದಾಗ ಅದನ್ನ ಇಲ್ಲಿ ಹಾಕ್ಕೊಂಡಿದ್ರು ಮೊದಲು. ಅವರು ಊರಿಗೆ ಮನೆಗೆ ಚೇಂಜ್ ಮಾಡೋಕ್ಕೆ ಹೊರ್ಗೆ ಆ ಮನೆಗೆ ಹೋದಾಗ ಅವ್ರು ಇದನ್ನ ತಗೊಂಡೋಗ್ಲಿಲ್ಲ. ನೋಡ್ಕಂದ ಇದು ನಾನು ಯಾವಾಗ ಬಂದರೂ ಇಲ್ಲೇ ಇರಬೇಕು, ನಾ ಇರಲಿ ಇಲ್ಲದೆ ಇರಲಿ ಫೋಟೋ ಎಲ್ಲೂ ತೆಗಿಬಾರ್ದು, ಅದು ಅಲ್ಲೇ ಇರಬೇಕು ಅಂತ ಹೇಳಿದರು. ಅದಕ್ಕೆ ನಾವು ಇವತ್ತರೆಗೂ ಅಲ್ಲೇ ಇಟ್ಟಿದ್ದೀವಿ ಅದನ್ನು.
ಅವ್ರು ಯಾವಾಗ ನಮ್ಮ ಮನೆಗೆ ಬಂದರೂ ಕೂಡ, ಈ ಮನೆಗೆ ಯಾವಾಗೇ ಬರಲಿ, ಬಂದರೆ ಮೇಲೆ ಬಂದು ಇಲ್ಲೊಂದು ಎರಡು ನಿಮಿಷ ನಿಂತು ನಮಸ್ಕಾರ ಮಾಡಿಕೊಂಡು ನೋಡಿಕೊಂಡು ಕೆಳಗಡೆ ಬರೋರು ಅಪ್ಪಾಜಿ.
ಸೊ ಅಲ್ಲಿ ಅಪ್ಪಾಜಿ ಮತ್ತೆ ಪಾರ್ವತಮ್ಮ ಅವರ ಭಾವಚಿತ್ರನೂ ಇದೆ.
ಅಮ್ಮ
ಸೊ ಅದು ಯಾವಾಗ ತೆಗ್ದಿರೋದು ಸುಮಾರು?
ಅದು ಭಾರಿ ಹಿಂದೆ ತೆಗೆದಿರೋ ಫೋಟೋ, ತುಂಬ ಹಿಂದೆ ತೆಗೆದಿರೋ ಫೋಟೋ, ಚೆನ್ನೈಲಿರುವಾಗ ತೆಗೆದಿರೋ ಫೋಟೋ.
ಚೆನ್ನೈಲಿ ಇರೋವಾಗಲೇ ಅದು ತೆಗ್ದಿರೋ ಫೋಟೋ. ಇದು ನೋಡಿ ನನ್ನ
ಇದು ಬಂದು ನನ್ನ ದೊಡ್ಡ ಮಗಳು.
ಮಗಳು, ನನ್ನ ಮಗಳು ಹುಟ್ಟಿದಾಗ, ದೊಡ್ಡವಳು ಹುಟ್ಟಿದಾಗ ಶೂಟಿಂಗ್ ಹೋದರೆ ಸಾಕು ಅಪ್ಪಾಜಿ ತುಂಬ ಖುಷಿ ಅವಳನ್ನ ನೋಡಿದ್ರೆ.
ಹ?
ಅವಳನ್ನ ಇಟ್ಕೊಂಡು ಫೋಟೋ ತೊಗೊಂಡಿದ್ದಾರೆ ಮೇಕಪ್ ರೂಮಲ್ಲಿ ಕೂತ್ಕೊಂಡು. ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ತೆಗ್ದಿದ್ದು ಫೋಟೋ.
ಹ್ಮ್ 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 ಹ್ಮ್.
ಶೃಂಗಾರ ನಾಗರಾಜ್ ಅವ್ರು ತೆಗ್ದಿದ್ದು, ರಾಮ್ಕುಮಾರ್ ಅವ್ರ ತಂದೆ ಶೃಂಗಾರ ನಾಗರಾಜ್ ಅವ್ರು ತೆಗ್ದಿದ್ದು ಫೋಟೋ.
ಅದು ಬಂದು ನಮ್ಮ ಪುನೀತು ಮತ್ತು ನನ್ನ ದೊಡ್ಡ ಮಗಳು ಯಾವುದೋ ಒಂದು ಪಿಕ್ಚರ್ ಪೂಜೆಗೆ ಹೋಗಿದ್ವಿ ನಾವು ಮದ್ರಾಸ್ನಲ್ಲಿ. ಆವಾಗ ಅಲ್ಲಿ ಅವರು ಹಾಕಿ ತೆಗೆದಿದ್ದ ಫೋಟೋ ಅದು, ಪುನೀತು ಮತ್ತು ನನ್ನ ದೊಡ್ಡ ಮಗಳು ಆ ಫೋಟೋ.
ಓ, ನೈಸ್. ಸೊ ಇಬ್ರು ಹಾರ ಹಾಕಿಸ್ಕೊಂಡ್ಬಿಟ್ಟಿದ್ದಾರೆ.
ಅವರು ಹಾಕಿದ, ಅವರು ಡೈರೆಕ್ಟ್ರು ಹಾಕಿ ಅದನ್ನು ತೆಗಿಬೇಕು ಅಂತೇಳಿ ತೆಗೆದು ಅವರೇ ಪ್ರಿಂಟ್ ಮಾಡಿ ಕೊಡಿಸಿದ್ದು. ಅಷ್ಟು ದಿವಸದಿಂದ ವಿಜಯ ರೆಡ್ಡಿ ಅವ್ರ ಪಿಕ್ಚರ್ ಯಾವುದೋ ಪಿಕ್ಚರ್ ಮಾಡಿ ಮದ್ರಾಸ್ನಲ್ಲಿ ಅದು ರೆಕಾರ್ಡಿಂಗ್ ಪೂಜಾ, ಅಲ್ಲಿಗೆ ಹೋದಾಗ ಅದನ್ನು ತೆಗೆದು ಅವರೇ ಫ್ರೇಮ್ ಮಾಡಿ ಕೊಟ್ಟಿದ್ದು.
ವಿಜಯ ರೆಡ್ಡಿ ಅವರು ಪಿಕ್ಚರ್ದು ಯಾವುದೋ ಹೊಸ ಪಿಕ್ಚರ್ ಶೂಟಿಂಗ್.
ಅದನ್ನು ನಾನು ಅದನ್ನು ಒಂಚೂರು ಹಾಳಾಗದೇ ಇರೋ ಥರ ಇಟ್ಕೊಂಡಿದ್ದೀನಿ.
That's very nice sir. ಎಷ್ಟೊಂದು ಆಂಟಿಕ್ ಅಂಡ್ ಸ್ವೀಟ್ ಮೆಮೊರೀಸ್ ಇದೆ.
ಹೆಚ್ಚು ಕಮ್ಮಿ ಒಂದು ಫಾರ್ಟಿ ಇಯರ್ಸ್ ಮೇಲಾಗಿದೆ ಅದು, ನಲ್ವತ್ತೈದು ನಲವತ್ತೈದು ವರ್ಷ ಆಗಿದೆ ಆ ಫೋಟೋಗೆ, ನಲವತ್ತು ವರ್ಷ ಮೇಲಾಗಿದೆ ಆ ಫೋಟೋಗೆ.
ಅವನಿಗೇನು ಏಳು ವರ್ಷ, ಎಂಟು ವರ್ಷ, ಏಳು ವರ್ಷ ಇರ್ಬೋದು ಅವನಿಗೆ ಅಪ್ಪುಗಷ್ಟೆ.
ಹ್ಮ್ ಹ್ಮ್ ಹ್ಮ್
ನನ್ನ ಮದುವೆಲೇ ಆರು ವರ್ಷ ಅವನಿಗೆ ಅಷ್ಟೇ.
ಇದು ನಂತರ ಇದೊಂದು ಫೋಟೋ, ಇದು ಅಮ್ಮನ ಫೋಟೋ.
ಹ್ಮ್
ಇದು ಮೇಲ್ಗಡೆ ಅಂಬರೀಷ್ ಅವರು ಅಮ್ಮನ್ನ ಒಂದ್ಸರಿ ಯಾವುದೋ ಹಿಂಗೆ ಶೂಟಿಂಗ್ಗಳ ಶೂಟಿಂಗ್ ಹೋದಾಗ ಅವ್ರು ಕ್ಯಾಮ್ರಾ ಇಟ್ಕೊಳ್ಳೋರು ಯಾವಾಗಲೂ. ಅಂಬರೀಷ್ ಅವ್ರು ತೆಗೆದ್ರು ಆ ಫೋಟೋ.
ಹ್ಮ್
ಅಂಬರೀಷ್ ತೆಗೆದ್ಬಿಟ್ಟು ಆ ಫೋಟೋ ತಂದು ತೋರಿಸಿದ್ರು. ತಂದು ತೋರಿಸಿದ ಮೇಲೆ ಇದನ್ನು ದೊಡ್ಡದು ಮಾಡಿಕೊಡಿ ಅಂತ ನಾವು ಕೇಳಿದ್ವಿ. ಅವ್ರು ಕೊಟ್ಟಾಗ ನನ್ನ ಮಗಳೇನು ಮಾಡಿಬಿಟ್ಲು, ಅದು ನನ್ನ ರೂಮಲ್ಲೇ ಇಡಬೇಕು ನೀವು, ಬೇರೆ ಕಡೆ ಇಡಂಗಿಲ್ಲ ನೀವು ಅಂತೇಳಿ ಅವಳಿಗೋಸ್ಕರ ಮತ್ತೆ ಫ್ರೇಮ್ ಮಾಡಿಸಿ ಈ ಫೋಟೋ ಹಾಕಿದ್ದು. ಅಂಬರೀಷ್ ಅವ್ರು ತೆಗೆದಿರೋ ಫೋಟೋ ಅದು.
ಹ್ಮ್.
ಮೇಲಿದ್ದಾಳೆ ನೋಡಿ ಅದು ಅಪ್ಪಾಜಿ ಅವಳ.
ಅದು ಅವಳು ನನ್ನ ದೊಡ್ಡ ಮಗಳೇ.
ಸೊ ಹೆಚ್ಚು ಅಪ್ಪಾಜಿ ಜೊತೆ ಕಾಲ ಕಳೆದ್ರಲ್ಲಿ ನಿಮ್ಮ ಮಕ್ಕಳು ಕೂಡ ಒಬ್- ಅಲ್ವಾ?
ಅಯ್ಯೋ, ಅವರು ತುಂಬ ಪುಣ್ಯ ಮಾಡಿದರು ಬಿಡಿ ಆ ವಿಷಯದಲ್ಲಿ.
ಜಾಸ್ತಿ ಜಾಸ್ತಿ ನನ್ನ ಮಕ್ಕಳೇ.
ಕೊನೆವರೆಗೂ ಅವ್ರ ಜೊತೆನೇ ಮಲಗ್ತಾ ಇದ್ದಿದ್ದು. ಮನೆ ಇಲ್ಲಾದರೂ ಮಲಗ್ತಿದ್ದಿದ್ದು ಅಲ್ಲೇ ಅಪ್ಪಾಜಿ ಮನೇಲಿ.
ಓ ಹೌದಾ?
ನನ್ನ ಮಗಳು ಹುಟ್ಟಿದಾಗ್ಲಿಂದ ನಿಮ್ಗೆ ಹೇಳಬೇಕು ಅಂದರೆ, ಅವಳು ಹೆಚ್ಚು ಕಮ್ಮಿ ಒಂದು ಏಳು ತಿಂಗಳವರೆಗೇನೋ ನಮ್ಮ ನಮ್ಮ ಜೊತೇಲಿ ಇರ್ತಾಯಿದ್ಲು. ಏಳು ತಿಂಗಳಾದಮೇಲೆ ಯಾವುದೇ ಶೂಟಿಂಗ್ ಹೊಟ್ಟೋಗ್ಲಿ ಅಮ್ಮ ಎತ್ಕೊಂಡು ಹೊಟ್ಟೋಗ್ಬಿಡೋರು.
ಓಹೋ.
ಫ್ಲೈಟಲ್ಲಿ ಕರ್ಕೊಂಡು ನಮಗೆ ನಮಗೆ ಎಷ್ಟೋ ಸಲ ರಾತ್ರಿ ಬೆಳಗ್ಗೆ ನಮ್ಮ ಮಗು ಕಾಣ್ತಿರ್ಲಿಲ್ಲ ನಮಗೆ. ಕರ್ಕೊಂಡು ಹೊಂಟೋಗಿರೋರು ಅಮ್ಮ. ಕರ್ಕೊಂಡು ಶೂಟಿಂಗ್ ಅಂತ ಇಟ್ಟು ಅವ್ರು ಅಪ್ಪಾಜಿನ ಹೇಳೋರಂತೆ, ಏ ಕರ್ಕೊ ಪಾರ್ವತಿ, ಏನು ಅದೇ ನಮಗೇನು ಭಾರನ, ಕರ್ಕೊ ನೀನು ಅಂತೇಳಿ ಎತ್ಕೊಂಡು ಹೊಂಟೋಗ್ಬಿಡೋರು ಫ್ಲೈಟಲ್ಲಿ.
ಅವ್ರಿಗೆ ಸಣ್ಣ ಮಕ್ಕಳು ಅಂದರೆ ಭಾಳ ಇಷ್ಟ.
<laughs> ಕರ್ಕೊ
ನಾವೆಲ್ಲ ಸಣ್ಣವರಾಗಿದ್ದಾಗ ಒಂದು ಮಗು ಆದಮೇಲೆ ಒಂದು ಮಗು ಹುಟ್ತಾನೆ ಇತ್ತು, ಎಳೆ ಮಕ್ಕಳನ್ನ ನೋಡ್ತಾನೆ ಇರೋರು. ಹಂಗಾಗಿ ಅಪ್ಪು ಆದಮೇಲೆ ನೆಕ್ಸ್ಟ್ ಇವಳೇ.
ಅಲ್ಲಿ ಲೊಕೇಶನ್ ಔಟ್ಡೋರ್ ಶೂಟಿಂಗ್ ಹೋದಾಗ ಎಲ್ಲ ಅಷ್ಟೇ, ಹೋಗಿ ಅಲ್ಲ ಅವಳಿಗೋಸ್ಕರ ಸಪ್ರೇಟ್ ಒಂದು ಟೆಂಟ್ ಹಾಕ್ಸ್ಕೊಂಡು, ಒಂದು ಚಿಕ್ಕದೊಂದು ಕಾಟ್ ಹಾಕ್ಸ್ಕೊಂಡು ಅವಳನ್ನ ನೋಡ್ಕೊಳ್ಳೋರು ಅಮ್ಮ ಅಲ್ಲೇ ಮಲಗಿಸ್ಕೊಂಡು.
Oh nice, thank you thank you sir. ಈ ಮಂಟಪದ ವಿಶೇಷ ಹೇಳ್ ಆ, ಕೇಳೋದಾದ್ರೆ ಏನು?
ಇವತ್ತು ಕೂಡ ಈ ಡೋರ್ನ ಓಪನ್ ಮಾಡಿದ್ರೆ ಆ ಗಂಧದ ಪರಿಮಳ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ನೋಡಿ, ಇಲ್ಲಿ ಬಂದು ಇಲ್ಲಿ ನಿಂತ್ಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ.
ಓ ಮೈ ಗಾಡ್,
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಈ ಕಡೆ ಬಂದು ನೋಡಿ ಎಷ್ಟು ಗಂಧ
ಹಾ, wow sir, wow, thank you. ಇನ್ನೂ ಕೂಡ ಸ್ಮೆಲ್ ಹಾಗೆ ಇದೆ, ಇಡೀ ಮನೆಗೆಲ್ಲ ಪಸರಿಸುತ್ತಲ್ಲ.
ಹಾಗೇ ಇದೆ ನೋಡಿ. ಹೌದೌದೌದು, ಇದು ತೆಗಿಬೇಕು, ತೆಗೆದ ತಕ್ಷಣ ಆ ಪರಿಮಳ ಹಾಗೇ ಹೊರಗಡೆ ಬರುತ್ತೆ.
ಹ್ಮ್ ಹ್ಮ್. ಈ ನೂರ ಎಂಟು ಗಣೇಶ ಇಟ್ಟಿದ್ದಾರೆ ಅಂತ ಹೇಳಿದ್ರಿ ಅಮ್ಮ. ಸೊ ಇದು ಎಷ್ಟು ಟೈಮ್ ಆಯ್ತು ಇದೆಲ್ಲ ಕಲೆಕ್ಟ್ ಮಾಡ್ಕೊಳಕ್ ತಮ್ಗೆ?
ಆಯಿತು, ಸುಮಾರು ಒಂದೆರಡು ವರ್ಷದಲ್ಲಿ ಎಲ್ಲ ಕಲೆಕ್ಟ್ ಮಾಡಿದ್ವಿ. ಫಸ್ಟ್ ಗಿಫ್ಟ್ಗಳೆಲ್ಲ ಬಂದಿತ್ತು, ಅದ್ರ ಜೊತೆ ಸೇರಿಸಿ ಅಪ್ಪಾಜಿ ಇದ್ದಾಗಲೇ ಅಪ್ಪಾಜಿನೂ ನೋಡಿದ್ದಾರೆ ಅದನ್ನು.
ಹ್ಮ್ ಹ್ಮ್. ಹೌದಾ?
ಅಪ್ಪಾಜಿನೂ ನೋಡಿದ್ದಾರೆ.
ಹೌದೌದೌದೌದೌದು,
ಓಕೆ, ನೈಸ್. ಸೊ ನಾನಿಲ್ಲಿ ನಿಮ್ಮ ಮನೆಯೆಲ್ಲ ನೋಡ್ತಾ ಇರ್ಬೇಕಾದ್ರೆ ಒಂದು ಟೆನ್ನಿಸ್ ಬಾಲ್ ತರದ್ ನೋಡಿದೆ. ಸೊ ಕ್ರಿಕೆಟ್ ಬಗ್ಗೆ ಅಪ್ಪಾಜಿ ಅವ್ರಿಗೆ ಎಷ್ಟು ಆಸಕ್ತಿ ಇತ್ತು?
ತುಂಬ ಆಸೆ ಇತ್ತು ಅಪ್ಪಾಜಿ ಕ್ರಿಕೆಟ್ ಅಂದರೆ. ಅವ್ರಿಗೆ ಅಂದರೆ ಕುತ್ಕೊಂಬಿಡೋರು ಟಿ ವಿ ಹತ್ರ, ಕುತ್ಕೊಂಡು ಅಲ್ಲಿ ಹೋಗ್ತಿಲ್ಲ, ಸ್ಟೇಡಿಯಮ್ಗೆ ಹೋಗ್ತಿರ್ಲಿಲ್ಲ ಅವರು. ಕ್ರಿಕೆಟ್ ಮನೆಯಲ್ಲೇ ಕುತ್ಕೊಂಡು ಹಾಕ್ಕೊಂಡು ಅವ್ರಿಗೇನಂದರೆ ಇಂಡಿಯಾ ಬಗ್ಗೆ ಅಷ್ಟೊಂದು ಆಸಕ್ತಿ ಇತ್ತು. ನಮ್ಮ ಇಂಡಿಯಾದವ್ರು ಗೆಲ್ಲಬೇಕು, ಅವ್ರು ಏನಾದ್ರು ಸೋಲೋ ಪರಿಸ್ಥಿತಿ ಬಂದಾಗ ಏನು ಭಯ ಅಂದರೆ ಏನು, ಅಯ್ಯೋ ಏನು ಹೆಂಗಪ್ಪ ದೇವರೇ ದೇವರೇ ಅಂತ ದೇವ್ರನ್ನ ಕೇಳ್ಕೊಳ್ಳೋರು.
ಅವ್ರು ಕುಂತ್ಕೊಳ್ಳೋ ಸ್ಟೈಲಲ್ಲೇ ಕುಂತ್ಕೊಳ್ಳೋರು, ಆ ಕಡೆ ಈ ಕಡೆ ಅಲ್ಲಾಡ್ತಿರ್ಲಿಲ್ಲ, ಏನಾರು ಹೆಚ್ಚು ಕಡಿಮೆ ಆಗೋಗುತ್ತೆ.
ಅಂದರೆ ಒಟ್ಟಿನಲ್ಲಿ ಅವ್ರಿಗೇನಂದರೆ ನಮ್ಮ ಇಂಡಿಯಾ ಗೆಲ್ಲಬೇಕು, ಅದಕ್ಕೆ ತುಂಬ ಅವರು ಅದೆಲ್ಲ ನಾವು ನೋಡ್ತಾ ಇದ್ದರೆ ಅವ್ರಿಗೇನು ಆಸಕ್ತಿ ಇತ್ತು ಅಂದರೆ,
ಹ್ಮ್ ಹ್ಮ್. ಸೊ ಗೆದ್ದಾಗ ಎಂಜಾಯ್ಮೆಂಟ್ ಎಲ್ಲ ಮಾಡಿದಿದೆ?
ಸ್ವೀಟೆಲ್ಲ ತರಿಸ್ಬಿಡೋರು ಅಪ್ಪಾಜಿ.
ವಾವ್.
ಸ್ವೀಟ್ ತರಿಸಿ ಎಲ್ಲರೂ ಮನೆ ಕೆಲಸಗಾರರಿಗೆ
ಅವರು ಚಿಕ್ಕ ಮಕ್ಳ ಥರ ತುಂಬ ಖುಷಿ ಪಡೋರು.
ಖುಷಿಪಟ್ಟು ಎಲ್ಲರೂ ಅಂದರೆ ಕ್ರಿಕೆಟ್ ನೋಡಿ ಎಲ್ಲ ಮಕ್ಕಳನ್ನ ಕೂರಿಸ್ಕೊಂಡು ಮಧ್ಯ ಮಧ್ಯೆ ಅದು ಇದು ತಿಂಡಿ ಪಂಡಿ ತರಿಸ್ಕೊಂಡು ತಿನ್ಕೊಂಡು ಅವರು ತಿನ್ಕೊಂಡು ಎಲ್ಲರಿಗೂ ತಿನ್ನಿಸ್ಕೊಂಡು ಕಾಫಿ ಕುಡ್ಕೊಂಡು ಟೀ ಕುಡ್ಕೊಂಡು ಕೂತಿರೋರು. ವಿನ್ ಅಂತ ಗೊತ್ತಾಗ್ತಿದ್ದಂಗೆ ಓರ್ರೆ ಸ್ವೀಟ್ ತೊಗೊಂಬರೋಗ್ರೆ, ಇಲ್ಲ ಮನೇಲೇ ಮಾಡ್ರೆ, ಇಲ್ಲ ತಗೊಂಬನ್ರೆ ಅವ್ರಿಗೆ ಹೋಗಿ ಅಂದ್ಬಿಟ್ಟು ತರಿಸಿ ಎಲ್ಲರಿಗೂ ತಿನ್ನಿಸ್ಬೇಕು. ಕೆಲಸ ಅವ್ರು ಮುಖ್ಯವಾಗಿ ಕೆಲಸಗಾರರಿಗೆ ತಿನ್ನಿಸ್ಬೇಕು.
ಓಕೆ.
ಬರ್ರೆ ಎಲ್ಲರ ಬಾಯಿಗೂ ಅವರೇ ಸ್ವೀಟ್ ಹಾಕ್ಬಿಡೋರು.
ಸೊ ಈ ಹಾಲ್ನ ಬಗ್ಗೆ ಸ್ಪೆಷಾಲಿಟಿ ಕೂಡ ಇದೆ. ಇಲ್ಲಿ ಅಪ್ಪಾಜಿ ಅವರು ಯೋಗಾಭ್ಯಾಸ ಮಾಡ್ತಿದ್ರು.
ಇಲ್ಲಿ ಹೌದೌದು ಹೌದು
ಆಮೇಲೆ ಒಂದ್ ಸೋಫಾ ಇದೆ, ಆ ಸೋಫಾಕ್ಕೂ ಒಂದ್ ಇದೆ ಇಲ್ಲಿಂದಾನೇ ಹೇಳೋದು.
ಈ ಇಲ್ಲಿ ಏನಿಲ್ಲ, ಈ ಸೋಫಾ ಕೆಳಗಡೆ ಇತ್ತು. ನಾನು ಹೇಳ್ದಂಗೆಲ್ಲ ಆವಾಗಲ ನಾನು ಮಾತಾಡ್ದಾಗೆ ಇದು ಈ ಸೋಫಾ ಹನ್ನೆರಡನೇ ನಾವು ಎವರಿ ಮಾರ್ಚ್ ಮೂವತ್ತು ನಮ್ಮ ಮನೇಲಿ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಿದ್ದೆ ನಾನು ವರ್ಷ ವರ್ಷ. ಆವಾಗ ಅವರು ಬೆಳಗ್ಗೆ ನಮ್ಮ ಮನೆಗೆ ಬರೋರು. ಬಂದು ಬೆಳಗ್ಗೆ ಅಂದರೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಬಂದುಬಿಡೋರು. ಬಂದು ಪೂಜೆ ಎಲ್ಲ ಆದಮೇಲೆ ಇಲ್ಲೇ ಇದ್ದು ಊಟ ಮಾಡಿಕೊಂಡು ಎಲೆ ಹಾಕಿ ವೀಳ್ಯದೆಲೆ ಹಾಕ್ಕೊಂಡು ಈ ಸೋಫಾ ಮೇಲೆ ಮಲ್ಕೊಳ್ತಾಯಿದ್ರು. ಕೆಳಗಡೆ ಇತ್ತಲ್ಲ ಅಲ್ಲಿ ಮಲ್ಕೊಂಡು ಒಂದು ನಾಲ್ಕೂವರೆಗೆ ಎದ್ದು ಎದ್ದೇಳೋರು. ನಾಲ್ಕೂವರೆ ಹಂಗೆ ಸ್ವಲ್ಪ ಎಚ್ಚರಾಗಿ ಮಗಳನ್ನ ಕರೆದು ಟೀ ಮಾಡಿಸ್ಕೊಂಡು ಟೀ ಕುಡಿದ್ಬಿಟ್ಟು ಅವತ್ತೊಂದು ಮಾತು ಹೇಳಿದ್ರು, ನೋಡೋಣ ನೆಕ್ಸ್ಟ್ ಬರ್ತೀನಿ ಇಲ್ಲೋ ನೋಡೋಣ ಕಣಯ್ಯ ಅಂತ. ಮೂವತ್ತನೇ ತಾರೀಕು ಹೇಳ್ಬಿಟ್ಟು ಹೋದವರು ಹನ್ನೆರಡನೇ ತಾರೀಕು
ಬಂದು ಮೇಲೆ ಎಲ್ಲ ರೂಮು, ಇದು ಮಗಳ ರೂಮ, ದೊಡ್ಡೋಳ ರೂಮು, ಚಿಕ್ಕವಳ ರೂಮು ಅಂತ ಎಲ್ಲ ನೋಡಿಕೊಂಡು ಹೋದ್ರು.
ಎಲ್ಲ ನೋಡ್ಕೊಂಡು ನಮಸ್ಕಾರ ಮಾಡಿ.
ಅಮ್ಮನ ಫೋಟೋ ಇದೆ ಅಂತ ಅಮ್ಮ ಅಜ್ಜಿ ಫೋಟೋ ನೋಡ್ಕೊಂಡು ನಮಸ್ಕಾರ ಮಾಡಿಕೊಂಡು ಫಸ್ಟು ಕೆಳಗಡೆ ದೇವ್ರ ಮನೇಲಿ ಎದ್ದು ನಮಸ್ಕಾರ ಮಾಡಿ, ಮತ್ತು ಮೇಲೆ ಬಂದು ಅವ್ವನ ಫೋಟೋ ನೋಡಿ ಅವ್ರು ನಮಸ್ಕಾರ ಮಾಡಿ ಬಂದು ಎಲ್ಲ ರೂಮ್ನು ನೋಡಿಕೊಂಡ್ರು.
ಅದು ಆ ಫೋಟೋ ಬಗ್ಗೆ ಹೇಳಿದರು ಆ ಮಗಳಿಗೆ, ನೀನು ನೋಡ್ಕಂಡ ಈ ಫೋಟೋ ಯಾವ ಕಾರಣಕ್ಕೂ ಈ ಜಾಗದಿಂದ ತೆಗಿ ಕೂಡುದು, ನೀನು ಇಲ್ಲೇ ಇರಬೇಕು.
ಅದನ್ನ ಪಾಲಿಸ್ತಾ
ಅವ ಅಪ್ಪಾಜಿಯವರ ಹೇಳಿದ ಮಾತಿಗೆ ಇವತ್ತೂ ಕೂಡ ಫೋಟೋ ನಾವು ಅದನ್ನು ತೆಗೆದೇ ಇಲ್ಲ, ಫೋಟೋ ಅಲ್ಲೇ ಇದೆ ಫೋಟೋ.
ಈ ಮನೇಲಿ ನಮ್ಮ ಅಜ್ಜಿನೂ ಇದ್ದರು, ಅಪ್ಪಾಜಿಯವ್ರ ತಂದೆ ತಾಯಿ ಕೂಡ ಇದ್ದರು ಇಲ್ಲಿ.
ಓಕೆ, ಸೊ ಈ ಈ ಮನೆಯಲ್ಲಿ ಸೊ ಮೇರು ನಟರಿದ್ರು, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಮದ್ವೆನೂ ಈ ಮನೆಯಲ್ಲೇ ಕಳಿಸ್ಕೊಟ್ಟಿದ್ದು. ಹಾಗೆ ರಾಘಣ್ಣ ಅವ್ರದ್ದು ಅಷ್ಟೇ. ಹಾಗೆ ಇನ್ನೂ ಒಂದು ಕೇಳ್ಪಟ್ಟೆ ನಾನು, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸ್ಟಡಿ ರೂಮ್ ಕೂಡ ಈ ಮನೇಲಿದೆ.
ಇಲ್ಲೇ ಇತ್ತು ಇಲ್ಲೇ ಇತ್ತು. ಅದು ಟೇಬಲ್ ಕೂಡ ಇತ್ತು. ಅವ್ರು ಅವರು ಅವಕ್ಕೋಸ್ಕರ ಟೇಬಲ್ ಅವನೇ ಅವನೇ ಕೊಟ್ಟು ಇದೇ ಥರ ಬೇಕು ನನಗೆ ಅಂತೇಳಿ ಮಾಡಿಸ್ಕೊಂಡಿದ್ದ ಕಾರ್ಪೆಂಟ್ರ್ ಕೈನಲ್ಲಿ. ಇಲ್ಲೇ ಕೂತ್ಕೊಂಡು ಈ ರೂಮ್ನಲ್ಲಿ ಅದನ್ನು ಅವನ ರೂಮ್ ಅದು ಆ್ಯಕ್ಚುಲಿ ಅವನು ಸ್ಟಡಿ ರೂಮ್ ಅಂತಲೇ ಮಾಡ್ಕೊಂಬಿಟ್ಟಿದ್ದ ಅದು. ನಮಗೆಲ್ಲ ಇವೆಲ್ಲ ಸಾಮಾನೆಲ್ಲ ಇರಲಿಲ್ಲ, ಖಾಲಿ ಇತ್ತದು. ಅಲ್ಲ ಟೇಬಲ್ ಮಾಡಿಕೊಂಡು ಅವ ಏನೋ ಅವನ ದಿನಚರಿ ಏನೋ ಬರ್ಕೊಳ್ಳೋದು ಕೂತ್ಕೊಳ್ಳೋದು ಏನೋ ಮಾಡ್ಕೊಂಡು ಅಲ್ಲಿ ಕೂತ್ಕೊಂಡು
ಅವನದೇನೋ ಇದು ಗ್ಲೌಸ್ಗಳು, ಬಾಕ್ಸಿಂಗ್ ಗ್ಲೌಸ್ಗಳು, ಅದೇನೇನೋ ಕತ್ತಿ, ಅದು ಏನೋ ಅವ್ನಿಗೆ ಏನೇನು ಇಷ್ಟ ಬರುತ್ತೆ ಎಲ್ಲ ಇಟ್ಕೊಂಡಿದ್ದ ಇಲ್ಲಿ.
ಬಾಕ್ಸಿಂಗ್ ಗ್ಲೌಸ್ಗಳು ಎಲ್ಲ ಇಷ್ಟೇ ಎಲ್ಲ ಪ್ರತಿಯೊಂದು ಇಲ್ಲಿ ಇಟ್ಕೊಂಡಿದ್ದ. ಇಟ್ಕೊಂಡು ಈ ರೂಮಲ್ಲಿರೋ ಫೋಟೋ ಪೋಸ್ಟರ್ಸು
ಒಂದು ಮೈಕಲ್ ಜಾಕ್ಸನ್ದು ಪೋಸ್ಟರ್ಸ್ಗಳು ಅವ್ನು ತುಂಬ ಇಷ್ಟ, ಅವ್ನು ತುಂಬ ಆರಾಧಿಸ್ತಿದ್ದ ಅವ್ರನ್ನ.
ಈ ರೂಮಲ್ಲಿ ತುಂಬ ಕಾಲ ಕಳೆದಿದ್ದಾನೆ. ಬಟ್ ಈಗ ಅದು ಟೇಬಲ್ ಇಲ್ಲ, ಅದು ನನ್ನ ಮಗಳು ಮೈಸೂರಲ್ಲಿದ್ದಾಳೆ, ಅಲ್ಲಿ ತಗೊಂಡು ಹೊಂಟೋಗಿದ್ದಾಳೆ. ಅವ್ನು ನಂಗೆ ಬೇಕದು ಅಂತ ಹೇಳ್ಬಿಟ್ಟು ತಗೊಂಡು ಹೊಂಟೋಗಿದ್ದಾಳೆ.
ಓಕೆ, ಸೊ ಹಾಗೆ ಆ ರೂಮ್ ಒಳಗ್ ಹೋದಾಗ ಸೊ ಫೋಟೋಗಳನ್ನ ನೋಡಿದೆ, ಒಂದ್ ಕೊಲಾಜ್ಡ್ ಫೋಟೋ ಇತ್ತು ತಮ್ಮ ಮದ್ವೆದು.
ಮದುವೆದು ಮದುವೆದು
ಸೊ ಅಪ್ಪಾಜಿ ಅವರ ಮದ್ವೆ ಫೋಟೋನು ಇತ್ತು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಸ್ಪೆಷಲ್?
ಅದು ಏದೇ ಅದು ಆ ಟೈಮಲ್ಲಿದ್ದೆಲ್ಲ ಒಂದು ಮೆಮೊರಿ ಅಷ್ಟೇ. ಅದನ್ನೆಲ್ಲ ಬಂದವ್ರಿಗೆಲ್ಲ ನಿಮ್ಮಂಥವ್ರಿಗೆ ಅದನ್ನು ತೋರಿಸ್ಬೇಕು, ನಾವು ಬಂದಾಗ ಅದು ನೋಡಬೇಕು, ನಾವು ಹಿಂಗೆಲ್ಲ ಆಯ್ತಾ ನಮ್ಮದು ಅಂತ ನಮಗೆ ಅದು <laughs> ನೋಡ್ಕೊಂಡು ನೋಡ್ಕೊಂಡು ನಾವೇ ಖುಷಿ ಪಟ್ಕೊಳ್ಳೋದು. <laughs>
ಸೊ ಅಪ್ಪಾಜಿಯವ್ರ ಬಗ್ಗೆ ಮಾತಾಡ್ದಷ್ಟು ಮಾತಾಡ್ದಷ್ಟು ಬಹಳಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ. ಅಂಡ್ ತಾವು ಹೇಳ್ತಿದ್ರಿ ಅಪ್ಪಾಜಿಗೊಂದು ತುಂಬಾ ದೊಡ್ಡ ಆಸೆ ಇತ್ತು ಅಂತ, ಆ ಆಸೆ ಬಗ್ಗೆ ಹೇಳೋದಾದ್ರೆ?
ಏನಿಲ್ಲ, ನಿಮಗೆ ಗೊತ್ತಿದ್ದ ಹಾಗೆ ನಾನು ಅಪ್ಪಾಜಿಯವ್ರ ಜೊತೆಯಲ್ಲಿ ವೀರಪ್ಪನ ಜೊತೆ ಕಾಡಿಗೆ ಹೋಗಿದ್ವಲ್ಲ, ಕಾಡಲ್ಲಿ ಇರೋಷ್ಟು ದಿವಸನೂ ಕೂಡ ಅವ್ರಿಗೇನೆಂದರೆ, ಅಯ್ಯೋ ನನ್ನ ಮೊಮ್ಮಗಳು ಮದುವೆ ಮಾಡಲಿಲ್ವಲ್ಲ, ನನ್ನ ಮೊಮ್ಮಗಳು ಮದುವೆ ಮಾಡಲಿಲ್ವಲ್ಲ, ಭಾರಿ ದೊಡ್ಡ ಆಸೆ ಇತ್ತು ಅವ್ರಿಗೆ. ಅವ್ರು ಹೇಳ್ತಾಯಿದ್ರು, ಹೆಂಗಾದರೂ ಮಾಡಿ ನಾವು ಹೋದ ತಕ್ಷಣ ಫಸ್ಟ್ ಅವಳಿಗೆ ಮದುವೆ ಮಾಡಬೇಕು, ಅವಳ ಮದುವೆ ನಾನು ನೋಡಬೇಕು ಅನ್ನೋದು ಮಹದಾಸೆ ಅಪ್ಪಾಜಿಯವರೇ. ಹಂಗಿರಬೇಕು ಹಿಂಗಿರಬೇಕು, ನಾನು ಸಿಲ್ಕ್ ಕಚ್ಚೆ ಹಾಕೋಬೇಕು, ಜುಬ್ಬ ಹಾಕೋಬೇಕು, ಶಲ್ಯ ಹಾಕೋಬೇಕು, ಪ್ರತಿ ಮನೇಲಿ ಪ್ರತಿಯೊಬ್ರಿಗೂ ಪ್ರತಿಯೊಬ್ರಿಗೂ ಎಲ್ಲರಿಗೂ ಸಿಲ್ಕ್ ಪಂಚೆ ಸಿಲ್ಕ್ ಶರ್ಟ್ ಹಾಕಿ ಶಲ್ಯ ಹಾಕ್ಕೊಂಡು ಮದುವೆ ನಾನು ವಿಜೃಂಭಣೆಯಿಂದ ಮಾಡಬೇಕು, ನಾನು ನೋಡಬೇಕು ಅನ್ನೋ ಮಹದಾಸೆ. ಆಮೇಲೆ ಸಾಯಂಕಾಲ ರಿಸೆಪ್ಷನ್ನು ಕೂಡ ಪ್ರತಿಯೊಬ್ಬರಿಗೂ ಸೂಟ್ ಹೊಲಿಸ್ಬೇಕು, ಕೆಲಸಕಾರರಿಂದ ಹಿಡಿದು ದೊಡ್ಡವ್ರವರೆಗೂ ಸೂಟ್ ಹೊಲಿಸ್ಬೇಕು.
ಹ್ಮ್ ಹ್ಮ್.
ಅಂದರೆ ಅದು ಏನೋ ಅಷ್ಟೊಂದು ಆಸೆ ಇಟ್ಕೊಂಬಿಟ್ಟಿದ್ರು ಅವರು. ಅವರು ಯಾಕೆ ಅಂತಂತಂದರೆ ಅವರು ಅದಕ್ಕೆ ನಾವು ಕಾಡಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಸರಿ ಬ ಮದ್ರಾಸಲ್ಲಿ ನಮ್ಮ ಶಿವಾಜಿ ಗಣೇಶನ್ ಅವರ ಮನೆ ಮದುವೆಗೆ ಹೋಗಿದ್ದರು.
ಮೊಮ್ಮಗಳು ಮೊಮ್ಮಗಳು ಮದುವೆ
ಮೊಮ್ಮಗಳ ಮದುವೆಗೆ ಅವ್ರು ಇನ್ವೈಟ್ ಮಾಡಿದ್ರು, ಹೋಗಿದ್ರು ಅಪ್ಪಾಜಿ. ಅಲ್ಲಿ ನೋಡಿಬಿಟ್ರು, ಅಲ್ಲಿ ಅವರಿದ್ದ ರೀತಿ, ಅವರ ಡ್ರೆಸ್ ಮಾಡ್ಕೊಂಡಿದ್ದ ರೀತಿ ಎಲ್ಲ ನೋಡಿ ಅದೊಂದು ಕನಸು ಅವರಿಗೆ, ಯಾಕೆ ನನ್ನ ಮಗ ಮಗಳದು ಹಿಂಗೆ ಮದುವೆ ಮಾಡಬಾರ್ದು ಅಂತೇಳಿ ಕಾಳ ದಿವಸ ಹೇಳೋರು ನನಗೆ, ಅಯ್ಯೋ ಹಿಂಗೆ ಮಾಡ್ಬೇಕಣೆ ಆ ಮದುವೆ, ಅದೇ ಥರ ಮಾಡ್ಬೇಕಣೆ ಆ ಮದುವೆ, ಹಿಂಗೆ ಮಾಡ್ಬೇಕಣೆ ಆ ಮದುವೆ. ಏನೋ ನಮ್ಮ ದುರದೃಷ್ಟ, ಇಲ್ಲಿ ಅಪ್ಪಾಜಿ ಕಾಡಿಂದ ಬಂದ ಮೇಲೆ ನಾವು ಹುಡುಗ ನಮಗೆ ಸಿಕ್ಕಲಿಲ್ಲ, ಮದುವೆ ಮಾಡೋಕ್ಕಾಗಲಿಲ್ಲ, ಅಪ್ಪಾಜಿನ ಕಳ್ಕೊಂಡ್ವಿ. ನಂತರ ಅದೇ ವರ್ಷದಲ್ಲಿ ಅವಳು ನಮ್ಮ ಅಪ್ಪಾಜಿ ಏನೇನು ಕನಸು ಕಟ್ಟಿದ್ರು ಅದೇ ರೀತಿ ಅಪ್ಪಾಜಿ ಒಬ್ರು ಇಲ್ಲ ಅನ್ನೋದು ಒಂದೇ ಒಂದು ದುಃಖ ಅಷ್ಟೇ ಹೊರತು ಮಿಕ್ಕಿದ್ದು ಅವ್ರು ಹೇಳ್ದಾಗೇ ಆ ಮದುವೆ ನಾನು ಅಮ್ಮ.
ಪೊಲೀಸ್ ಬ್ಯಾಂಡ್ ಎಲ್ಲ ತರಿಸಿ
ಆಮೇಲೆ ಮದ್ರ ಮೈಸೂರಿಂದ ಪೊಲೀಸ್ ಬ್ಯಾಂಡ್ ಕರೆಸ್ಬೇಕು ಅವಳಿಗೆ, ಅದನ್ನು ಅವ್ರ ಅವ್ರ ಕೈಯಲ್ಲೇ ಅದನ್ನು ಬಾರಿಸಿಸ್ಬೇಕು ಅಂತೇಳಿ ಅಲ್ಲಿಂದ ಮೈಸೂರಿಂದ ಪೊಲೀಸ್ ಬ್ಯಾಂಡ್ ಕರೆಸಿದ್ವಿ. ಆಮೇಲೆ ಮ್ಯಾಂಡ್ಲಿನ್ you Srinivasan ಅವ್ರನ್ನೇ ಕರೆಸ್ಬೇಕು ಅಂತ ಅವ್ರ ಆಸೆ ರಿಸೆಪ್ಷನ್ಗೆ.
ರಿಸೆಪ್ಷನ್ಗೆ ಮ್ಯೂಸಿಕ್.
ಅಪ್ಪಾಜಿ ಹೇಳಿದ್ದಿದೆಲ್ಲ ಕೊನೆಗೆ ಅವ್ರನ್ನೇ ಕರೆಸಿ ಇಲ್ಲಿ ಮ್ಯೂಸಿಕ್ ಮಾಡಿಸಿ, ಅಂದರೆ ಅವ್ರಿಗೆ ಏನೇನು ಅಂದ್ಕೊಂಡಿದ್ರು ಅಪ್ಪಾಜಿ ಒಬ್ರು ಇಲ್ಲ ಅನ್ನೋದು ಒಂದೇ ಒಂದು ಕೊರತೆ, ಮಿಕ್ಕಿದ್ದೆಲ್ಲ ಅವರ ಅವರ ಕನಸಲ್ಲಿ ಏನಿತ್ತು ಆ ಕನಸನ್ನ ನಾವು ಒಂದು ಚೂರು ಬಿಡದೆ ಅಮ್ಮ ನಮ್ಮ ಅಕ್ಕವರು ಅದನ್ನು ನೆರವೇರಿಸಿದ್ರು.
ಸೊ ಹಾಡು ಅಂದ ತಕ್ಷಣ ತುಂಬಾ ಚೆನ್ನಾಗಿ ಹಾಡ್ತಾರೆ ಸರಸ್ವತಿ ಅವರು ಕೂಡ. ಸೊ ಆ ಥರದ್ದು ಏನಾದ್ರೂ ಒಂದು ಮೊಮೆಂಟು?
ಅವಳು ಯಾವಾಗಲೂ ಹಿಂಗೆ ಆಡ್ತಾ ಇರುವಾಗ ಅಪ್ಪಾಜಿ ಕೇಳ್ಕೊಂಡ್ರು, ಎಷ್ಟು ಚೆನ್ನಾಗಿ ಆಡ್ತಾಳಲ್ಲ ಇವಳು, ಅವ್ರ ಕೈಲಿ ಅವಳ ಕೈಲಿ ಪ್ರತಿಯೊಂದು ಸಾಂಗು ಆಡಿಸೋರು. ಅವಳು ಯಾವ್ದ್ಯಾವ್ದು ಸಾಂಗ್ ಆಡ್ತಾಳೆ ಅದಕ್ಕೆ ಎಷ್ಟು ಚೆನ್ನಾಗಿ ಆಡ್ತಾಳೆ ಕಣೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡು ಅಂದರೆ ಅವಳಿಗೊಂದು ಅದೃಷ್ಟ ಸಿಕ್ತು. ಅಪ್ಪಾಜಿ ಜೊತೆ ಕಡೆ ಮ್ಯೂಸಿಕಲ್ ನೈಟು ಮರ ಇದರಲ್ಲಿ ಬಳ್ಳಾರಿ
ಹಾಂ, ಬಿಜಾಪುರ.
ಬಿಜಾಪುರದಲ್ಲಿ ಮ್ಯೂಸಿಕಲ್ ನೈಟ್ ಆಯಿತು. ಅದರಲ್ಲಿ ನಾನು ಆಡ್ತೀನಿ ತಾತ ನಿನ್ನ ಜೊತೆ ಅಂತ ಅವಳು ಆಸೆ ಪಟ್ಲು. ಸರಿ, ಅವಳಿಗೆ ಪ್ರಾಕ್ಟೀಸ್ ಮಾಡಿಸಿ ಎರಡು ಸಾಂಗ್ ಅಪ್ಪಾಜಿ ಜೊತೆ ಆಡಿದ್ಲು, ಕಾಳಿದಾಸದು ಮತ್ತು ಇನ್ನೊಂದು ಗಂಗಾ ಯಮುನಾ ಸಂಗಮ ಸಾಂಗು ಎರಡು ಆಡಿದ್ಲು. ಮತ್ತು ಅಪ್ಪು ಜೊತೆ ಒಂದು ಸಾಂಗ್ ಆಡಿದ್ಲು. ಅವಳಿಗೆ ಎಷ್ಟು ಸೌಭಾಗ್ಯ ನೋಡಿ ಅವ್ರ ಜೊತೆ ಆಡೋದು. ಅದಂತೂ ಈಗಲೂ ನೆನೆಸ್ಕೊಂಡ್ರೆ ನನಗೆ ಸದ್ಯ ಮೊಮ್ಮಗಳು ಹುಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ಕೋತೀನಿ.
ಏ, ಸ್ವೀಟ್. ಬಹಳ ಸಂತೋಷ ಆಯ್ತು ತಾವು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು. ಅಷ್ಟೇ ಅಲ್ದಿರ ತಮ್ಮ ಇಡೀ ಮನೇನ ನಮ್ಗೆ ಚಿತ್ರೀಕರಣ ಮಾಡೋದಕ್ಕೆ ಕೊಟ್ರಿ. ಅಂಡ್ ಇಂಚಿಂಚಾಗಿ ಸೊ ಎಷ್ಟು ಖುಷಿ ಆಗುತ್ತೆ. ಸೊ ಮೇರು ನಟರು ಇದ್ದಂಥ ಸ್ಥಳ, ಸೊ ಪವರ್ ಸ್ಟಾರ್ ಇದ್ರು, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿದ್ರು, ಅಂಡ್ ಅಪ್ಪಾಜಿ ಅವರಿದ್ದಂಥ ಒಂದು ಮನೆ. Thank you so much, ಧನ್ಯವಾದ
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲಿ ಸಲಹಿದೆ. ಆ ಪ್ರೀತಿಯ ಮನ ಮರೆವುದೇ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು.
ಅಂತ ಭಾವಿಸ್ತಾ ಮತ್ತೆ ನಾನು ಸಿಗ್ತೀನಿ ಮುಂದಿನ ಕಾರ್ಯಕ್ರಮದಲ್ಲಿ. ಅಂಟಿಲ್ then ನೀವು ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.